ಕತಾರ್ನಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದ ರಜತ ಮಹೋತ್ಸವದಲ್ಲಿ ಪ್ರಖ್ಯಾತ ಗಾಯಕ, ನಮ್ಮ ಹೆಮ್ಮೆಯ ಕನ್ನಡಿಗ ವಿಜಯ್ ಪ್ರಕಾಶ್ ಅವರು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ನೆನಪಲ್ಲಿ ಹಾಡಿದ ಹಾಡು ನಿಜವಾಗ್ಲೂ ಎಲ್ಲರಿಗೂ ತುಂಬಾ ಎಮೋಷ್ನಲ್ ಆಗಿತ್ತು.
ಈ ಹಾಡು ನಮ್ಮ ಅಪ್ಪು ಸರ್ಗೆ ಕತಾರ್ನ ಜನತೆ ಪರವಾಗಿ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಎಲ್ರು ಆ ವಾವ್, this is unbelievable. Qatar, ಇದು ಒಂದು ಚರಿತ್ರೆ ಇವತ್ತು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, don't stop, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ಆರಾಧಿಸೋ ರಾರಾಜಿಸೋ ರಾಜರತ್ನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. Love you Qatar. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರಿ. ಹಿಂದೆಯಿಂದ ವಿಡಿಯೋ ತೆಗೀರಿ, ಹಿಂದೆಯಿಂದ ಬನ್ನಿ, ಹಾಗೆ ನೋಡ್ಲಿಕ್ಕೆ ಇಷ್ಟ ಇದೆ. ಗುಡಿಸಲೇ ಆಗಲಿ ಅರಮನೆ ಆಗಲಿ, ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ. ಈ ಲೈನನ್ನು ಹಾಡಬೇಕಾದ್ರೆ ನಾನು ಹರಿಕೃಷ್ಣ ಅವ್ರನ್ನ ಕೇಳಿದೆ, ಸರ್ ಈ ಸಾಲಿನ ಅರ್ಥ ಏನು ಸರ್ ಅಂತ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಹಾಡು ನಾನು ಹಾಡಬೇಕಾದ್ರೆ ಅಪ್ಪು ಸರ್ ಜೀವಂತವಾಗಿದ್ದರು. ಈ ಹಾಡು ನಾನು ಹಾಡಿದ್ದು ಅವರ ತಂದೆ ನಮ್ಮೆಲ್ಲರ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ಅವ್ರು ಹೇಳಿದ್ರು, ಅಣ್ಣವರು ಹೇಗಿದ್ರು ಅಂದರೆ, ಎಲ್ಲ ಇದ್ರು ಒಂದು ಸುಮ್ಮನೆ ಒಂದು ಸಾಧಾರಣದ ಒಂದು ಪಂಚೆ ಹಾಕೊಂಡು ಜುಬ್ಬ ಹಾಕೊಂಡಿರೋರಲ್ವಾ. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ. ಅಷ್ಟೇ ಅಲ್ಲ, ಅವರು ಯಾರ ಮುಂದೆ ಹೋಗ್ಬಿಟ್ಟು ಸ್ವಾಮಿ ಇದು ಕೊಡಿ ಅದು ಕೊಡಿ ಅಂದ್ಬಿಟ್ಟು ಕೇಳಿದ ಕೈ ಅಲ್ವಂತೆ. ಆಕಾಶ ನೋಡದ ಕೈಯೇ ನಿನದು ಪ್ರೀತಿ ಹಂಚಿರುವ. ಆದ್ರೆ ನಮಗೆ ಅಪ್ಪು ಸಾರು ನಮ್ಮನ್ನೆಲ್ಲ ಅಗಲಿ ಹೋದ ನಂತರ ಗೊತ್ತಾಗಿದ್ದ ವಿಷಯ ಏನಂದ್ರೆ, ಅವ್ರ ತಂದೆಗಿನ್ನ 100 ಪಟ್ಟು ಸಮಾಜ ಸೇವೆಯನ್ನ ಮಾಡಿದಂತಹ ಮಹಾನ್ ವ್ಯಕ್ತಿ ಅಂತ. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ ಕಣ್ಣಲ್ಲಿ ಕಾಯೋ ವಿವೇದಿ ಹೀಗೆ, ನಿಮ್ಮನ್ನು ಪಡೆದ ನಾವು ಪುನೀತ ಬಾಳೋ ನಗು ನಗುತ್ತ. ಬೊಂಬೆ ಬೊಂಬೆ ಮತ್ತೆ ಮತ್ತೆ ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ್ನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುದ್ದಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಒಬ್ಬ ಈ ರಾಜನು ಒಬ್ಬ. ಅಪ್ಪು ಅಪ್ಪು. ಇಷ್ಟು ವರ್ಷ ಆದ್ರೂ ಕೂಡ ಅವ್ರ ನೆನಪು ನೋಡಿ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗಿಲ್ಲ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ಅವಳೇ ಇವಳೇ ಅವರೇ ರಾಜಕುಮಾರಿ. ನೀವೇ ಇವರೇ ಅವರೇ ರಾಜಕುಮಾರ. <laughs> So sweet, so sweet. Thank you.